ಮಾಧ್ಯಮ ಮಿತ್ರರಿಗೆ ವಂದಿಸುತ್ತಾ, ಗೌರವಾನ್ವಿತ ಡಾಕ್ಟರ್ H D ದೇವೇಗೌಡರ ಅಭಿನಂದನಾ ಸಮಿತಿಯವರು ಅವರ 93ನೇ ವರ್ಷದ ಬರ್ತ್ಡೇ ಪರವಾಗಿ ಅವರ ಬದುಕು ಮತ್ತು ಸಾಧನೆಯ ಪುಸ್ತಕವನ್ನು ಲೋಕಾರ್ಪಣೆ ಮಾಡುವುದು ಹಾಗೂ ಅವರು ಗೀತಗಾಯನವನ್ನು ಏರ್ಪಡಿಸಿದ್ದಾರೆ. ಹಾಗೂ ಸಾಮ್ರಾಟ್ ಶ್ರೀಪುರುಷ ಪ್ರಶಸ್ತಿಯನ್ನು ನೀಡಲು ಸಮಿತಿಯವರು ತೀರ್ಮಾನ ಮಾಡಿದ್ದಾರೆ. 22/6/1925ರಂದು ಮಧ್ಯಾಹ್ನ 2 ಗಂಟೆಗೆ ಸ್ಥಳ ಬಾಬು ಜಗಜೀವನರಾಮ್ ಭವನ, ವರ್ತುಲ ರಸ್ತೆ, ಸುಮ್ಮನಹಳ್ಳಿಯಲ್ಲಿ ಏರ್ಪಡಿಸಲಾಗಿದೆ. ಅವರ ಸಾಧನೆ, ಅವರ 72 ವರ್ಷದ ಸಾಮಾಜಿಕ ಜೀವನದಲ್ಲಿ ಕಳಂಕರಹಿತ ಆಡಳಿತ ನೀಡಿ ಸಚಿವರಾಗಿ, ಮುಖ್ಯಮಂತ್ರಿಗಳಾಗಿ, ಪ್ರಧಾನಮಂತ್ರಿಯಾಗಿ, ಅವರು ಭಾಳ ನೀರಾವರಿಯ ಅಧಿಕಾರರಾಗಿ ಇಡೀ ದೇಶಾದ್ಯಂತ ಕೆಲಸ ಮಾಡಿರುವುದನ್ನು ಗಮನಿಸಿ ಅವರ ಸನ್ಮಾನ್ಯ H D ದೇವೇಗೌಡರ ಅಭಿನಂದನಾ ಸಮಿತಿಯವರು ಅವರಿಗೆ ಸಾಮ್ರಾಟ್ ಶ್ರೀಪುರುಷ ಪ್ರಶಸ್ತಿಯನ್ನು ಕೊಡಬೇಕು ಅಂತ ತೀರ್ಮಾನ ಆಗಿದೆ. ಉತ್ತರ ಇಂಡಿಯಾ ಮತ್ತು ದಕ್ಷಿಣ ಭಾರತದ ಒಂದು ಆಳ್ವಿಕೆ ನಡೆಸಿದರು. ಅದೇ ಶ್ರೀಪುರುಷ ಅವರು 63 ವರ್ಷ ಆಡಳಿತವನ್ನು ನಡೆಸಿದ್ದಾರೆ. ಅದೇ ರೀತಿ ದೇವೇಗೌಡರು ರಾಜಕೀಯ ಜೀವನದಲ್ಲಿ ಮೊದಲನೇ 22 ವರ್ಷಕ್ಕೆ ಶಾಸಕರಾಗಿ ಅನೇಕ ಕರ್ನಾಟಕದ ಕೆಲಸ, ನೀರಾವರಿ ಕೆಲಸವನ್ನು ಮಾಡಿದ್ದಾರೆ. ಮಹಿಳೆಯರಿಗೆ 33% ಮೀಸಲಾತಿಯನ್ನು ನೀಡಿದಂಥವರು. ಆದ್ದರಿಂದ ಈ ಸಮಿತಿಯವರು ಎಲ್ಲರೂ ಸೇರಿಕೊಂಡು ಒಟ್ಟಿಗೆ ಅವರಿಗೆ ಸಾಮ್ರಾಟ್ ಶ್ರೀ ಪುರುಷ ಪ್ರಶಸ್ತಿ ಜೊತೆಗೆ ಅವರ ಬದುಕು ಮತ್ತು ಸಾಧನೆಯ ಪುಸ್ತಕವನ್ನು ಸಹ ಬಿಡುಗಡೆ ಮಾಡಲಿದ್ದಾರೆ. ಮತ್ತು 93 ವರ್ಷ ಇವಾಗ ಅವರಿಗೆ ವಸಂತಗಳು ಪ್ರಾರಂಭವಾಗಿರುವುದರಿಂದ ಸಮಾಜ ಸೇವೆ, ಶಿಕ್ಷಣ, ರಾಜಕೀಯ, ಇದು ಕಲೆ, ಜಾನಪದ ಅದರಲ್ಲಿ ಸೇವೆಯನ್ನು ಮಾಡಿದಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ 93 ಜನ ಪ್ರಶಸ್ತಿಯನ್ನು ಕೊಡಲು ತೀರ್ಮಾನ ಮಾಡಲಾಗಿದೆ.